ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಬೆಳಿಗ್ಗೆ ಎದ್ದಾಗ ಈ ರೀತಿಯಾಗಿ ಗಿಡದಲ್ಲಿ ಹೂವು ಅರಳಿರೋದು ನೋಡಿದರೆ ತುಂಬಾ ಖುಷಿ ಆಗುತ್ತಲ್ವ? ಖಂಡಿತವಾಗ್ಲೂ ನೀವು ಒಂದು ಸಲ ಗಾರ್ಡನಿಂಗ್ ಈ ಥರ ಮಾಡಿ ನೋಡಿ, ತುಂಬಾ ಖುಷಿ ಕೊಡುತ್ತೆ. ನಾನಂತೂ ಬೆಳಿಗ್ಗೆ ಎದ್ದಿದ ತಕ್ಷಣ ಗಿಡಗಳನ್ನೆಲ್ಲ ನೋಡಿಕೊಂಡು ಆಮೇಲೇ ಮುಂದಿನ ಕೆಲಸ ಎಲ್ಲ ಮಾಡೋದು. ನನಗೆ ಅಷ್ಟೊಂದು ಇಷ್ಟ ಗಾರ್ಡನಿಂಗ್ ಮಾಡೋದು ಅಂದರೆ. ನಾವು ಮಲೆನಾಡಿನವರಾಗಿರೋದ್ರಿಂದ ಜಾಸ್ತಿ ಕೃಷಿ ಬಗ್ಗೆ ಆಸಕ್ತಿ ಇದೆ ಅಂತಲೇ ಹೇಳ್ಬೋದು. ಅಲ್ಲಿನ ವಾತಾವರಣನೇ ಹಾಗೆ, ಎಂಥವ್ರಿಗಾದರೂ ಕೃಷಿಯಲ್ಲಿ ಆಸಕ್ತಿ ಹುಟ್ಟೇ ಹುಟ್ಟುತ್ತೆ. ಅಷ್ಟು ಚೆನ್ನಾಗಿ ವಾತಾವರಣ ಅಲ್ಲಿದೆ ಅಂತಲೇ ಹೇಳ್ಬೋದು. ಮತ್ತು ನೀವು ಕೂಡ ಈ ರೀತಿಯಾಗಿ ಪಾಟಲ್ಲಾದರೂ ಒಂದು 4 ಗಿಡಗಳನ್ನು ಬೆಳೆಸ್ಕೊಳ್ಳಿ. ಆವಾಗ ನೋಡಿ ನಿಮ್ಮ ಸಂತೋಷಕ್ಕೆ ಪಾರವೇ ಇರೋದಿಲ್ಲ ಅಂತ ಹೇಳ್ತಾ, ನಾನಿವತ್ತು ಅಡುಗೆ ಮಾಡಿ ತೋರಿಸ್ತಾ ಇಲ್ಲ, ಇವತ್ತು ಅಡುಗೆ ಮನೆಯ ಕೆಲವೊಂದು ಟಿಪ್ಸ್ಗಳನ್ನು ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ನಾವು ಏನು ಗೊತ್ತಾ, ಹೆಣ್ಮಕ್ಳು ಗಡಿಬಿಡಿಯಿಂದ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ತೀವಿ. ಆದರೆ ಸ್ವಲ್ಪ ಕ್ಲೀನಿಂಗು ಅದು ಇದು ಮಾಡ್ಕೊಳ್ಳೋದು ಸ್ವಲ್ಪ ಆಮೇಲೆ ಮಾಡ್ಕೊಳ್ಳೋಣ ಅಂತ ಲೇಟಾಗಿ ಇಟ್ಕೊಳ್ತೀವಿ. ಆದ್ದರಿಂದ ಕೆಲಸ ನಮಗೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕೆಂದರೆ ನೋಡಿ, ಈಗ ಅಡುಗೆ ಮಾಡಿದಾಗ ಈ ರೀತಿಯಾಗಿ ಸ್ಟವ್ ಮೇಲೆಲ್ಲ ಚೆಲ್ಲೇ ಚೆಲ್ಲುತ್ತೆ. ನಾವು ಎಷ್ಟು ಜಾಗ್ರತೆ ಅಡುಗೆ ಮಾಡಿದರೂ ಚೆಲ್ಲೇ ಚೆಲ್ಲುತ್ತೆ. ಆವಾಗ ನಾವು ಏನು ಮಾಡಬೇಕು, ಒಣ ಬಟ್ಟೆ ತಗೊಂಡ್ಬಿಟ್ಟು ಆವಾಗಲೇ ಈ ರೀತಿಯಾಗಿ ಒಂದು ಸಲ ಒರೆಸ್ಕೋಬೇಕು. ನಂತರ ಬಟ್ಟೆನ ಒದ್ದೆ ಮಾಡಿಕೊಂಡು ನೀಟಾಗಿ ಈ ರೀತಿಯಾಗಿ ನಾವು ಅಡುಗೆ ಮಾಡಿದ ತಕ್ಷಣವೇ ಕ್ಲೀನ್ ಮಾಡಿಕೊಂಡ್ರೆ ಇದೆಯಲ್ಲ, ತಾಪತ್ರಯ ಇರೋದಿಲ್ಲ. ನಾವೇನು ಮಾಡ್ತೀವಿ, ಎಲ್ಲ ಅಡುಗೆ ಆಗಲಿ, ಮನೆಯವರೆಲ್ಲ ತಿಂಡಿ ತಿನ್ನಲಿ, ನಾನು ತಿಂಡಿ ತಿನ್ಕೊಳ್ತೀನಿ, ಆಮೇಲೆ ಮಾಡೋಣ ಅಂತ ಅನ್ಕೋತೀವಿ. ಆದರೆ ಆಮೇಲೆ ಕೆಲಸ ನಮಗೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಅಡುಗೆ ಮಾಡಿದಾಗಲೇ ಈ ರೀತಿಯಾಗಿ ಕೂಡಲೇ ಕ್ಲೀನ್ ಮಾಡಿಕೊಂಡ್ರೆ ಸ್ಟವ್ ನೀಟಾಗಿರುತ್ತೆ. ಆಮೇಲೆ ನಾವು ಹಾಲು ಮತ್ತು ಟೀ ಏನಾದರೂ ಚೆಲ್ಲಿರ್ಬೋದು, ತುಂಬ ಹೊತ್ತು ಬಿಟ್ಟರೆ ಅದು ಗಟ್ಟಿಯಾಗುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆವಾಗವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ತುಂಬಾ ಸುಲಭ ಆಗುತ್ತೆ. ಮತ್ತೊಂದೇನು ಕೆಲಸ ಅಂದರೆ, ನಾವು ಅಡುಗೆ ಮಾಡಿದಾಗ, ಕಾಫಿ ಮಾಡಿದಾಗ ಈ ರೀತಿಯಾಗಿ ಡಬ್ಬಗಳನ್ನು ಕೆಳಗಿಟ್ಕೊಂಡಿರ್ತೀವಿ. ತೆಂಗಿನಕಾಯಿ ಆಗಿರ್ಬೋದು, ತರಕಾರಿ, ಲೈಟರು, ಪ್ರತಿಯೊಂದನ್ನು ನಾವು ಅಲ್ಲೇ ಕೆಳಗಡೆ ಇಟ್ಕೊಬಿಡ್ತೀವಿ. ಆದರೆ ಏನು ಮಾಡಬೇಕು ಗೊತ್ತಾ, ಅಡುಗೆ ಮಾಡ್ತಾನೆ ನಡುವೆ ನಡುವೆ ನಮಗೆ ಅದು ಬೇಡ ಅಂದರೆ ಆ ವಸ್ತುಗಳನ್ನೆಲ್ಲ ಬೇಗ ಬೇಗ ತೆಗೆದಿಟ್ಕೊಂಡ್ರೆ ಒಳ್ಳೆಯದು. ಆವಾಗ ಕೌಂಟ್ರು ಕೂಡ ಕ್ಲೀನಾಗಿರುತ್ತೆ. ನಾವೆಲ್ಲ ಆಮೇಲೇ ಅಡುಗೆ ಮಾಡಿದ್ಮೇಲೇ ಮಾಡೋಣ ಅಂದರೆ ನಮಗೆ ಕೆಲಸ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ಒಂದು ಕೆಲಸದ ನಡುವೆ ಇನ್ನೊಂದು ಕೆಲಸನ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತಂತ ಹೇಳ್ತೀನಿ. ಹಾಗೆ ಇನ್ನೊಂದು ಕೆಲಸ ಏನಂತಂದರೆ, ಏನೇ ವಸ್ತು ತರಲಿ ನಾವು ಫಸ್ಟು ಹರಡೋದು ಟಿಪಾಯ್ ಮೇಲೇ. ಯಾರಾದರೂ ಬಂದಾಗ ಒಂದು ಕಾಫಿ ಕೊಡೋಣ ಅಂದರೂ ಆ ಟಿಪಾಯ್ ತುಂಬ ಎಲ್ಲ ಅದು ಇದು ಹರಡಿರ್ತೀವಿ. ಆ ತಕ್ಷಣ ಏನು ಮಾಡಬೇಕಂದ್ರೆ, ಬೆಳಗ್ಗೆ ನಾವು ಈ ರೀತಿಯಾಗಿ ಏನೇನು ವಸ್ತುಗಳು ಬೇಕೋ ಎಲ್ಲ ಎತ್ತಿಟ್ಕೊಂಡು ಉಳಿದಿರೋ ವಸ್ತುಗಳನ್ನೆಲ್ಲ ಬೇಡವಾಗಿದ್ದರೆ ಅದನ್ನೆಲ್ಲ ತೆಗೆದು ಬಿಸಾಕಬೇಕು. ಆಮೇಲೆ ಒಂದು ಬಟ್ಟೆ ತಗೊಂಡ್ಬಿಟ್ಟು ನೀಟಾಗಿ ಒರೆಸ್ಕೋಬೇಕು. ಟಿಪಾಯ್ ಮೇಲೆ ಏನಾದರೂ ಕಾಫಿನೋ ಅಥವಾ ಇನ್ನೇನಾದರೂ ಚೆಲ್ಲಿದರೂ ಕೂಡ ಒರೆಸ್ಕೊಂಡ್ರೆ ಆಯಿತು, ನೀಟಾಗಿರುತ್ತೆ. ಆವಾಗ ಈ ರೀತಿ ಮಾಡಿಕೊಂಡ್ರೆ ಬೇಗ ಕೆಲಸಗಳು ಕೂಡ ಆಗುತ್ತೆ. ಆವಾಗ ಮನೆಯೂ ಸ್ವಚ್ಛ ಇರುತ್ತೆ, ನಮ್ಮ ಮನಸ್ಸಿಗೂ ಕೂಡ ತುಂಬಾ ಖುಷಿ ಕೊಡುತ್ತೆ. ಈ ರೀತಿಯಾದ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೆಲಸದ ಸಮಯನೂ ಉಳಿಯುತ್ತೆ, ಹಾಗೆ ಮನೆ ಸ್ವಚ್ಛವಾಗಿರುತ್ತೆ. ಮನೆ ಸ್ವಚ್ಛವಾಗಿದೆ ಅಂದರೆ ನಮ್ಗೆ ಅಡುಗೆ ಮಾಡೋದಕ್ಕೂ ಖುಷಿಯಾಗುತ್ತೆ, ಮತ್ತು ಮನಸ್ಸಿಗೂ ನೆಮ್ಮದಿ ಕೂಡ ಇರುತ್ತೆ. ಯಾರಾದರೂ ಬಂದಾಗ ಗಡಿ ಬಿಡಿ ಬಿದ್ದು ಅದು ಕ್ಲೀನ್ ಮಾಡಿಲ್ಲ, ಇದು ಕ್ಲೀನ್ ಮಾಡಿಲ್ಲ ಅಂತೇಳಿ ಮಾಡುವಂಥ ಅಗತ್ಯ ಇರಲ್ಲ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲೂ ಕೂಡ. ಖಂಡಿತವಾಗ್ಲೂ ಈ ಟಿಪ್ಸ್ ನಿಮಗೆ ಉಪಯೋಗಕ್ಕೆ ಬರ್ಬೋದು ಅಂದ್ಕೊಂಡು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗಿ ಬರಲಾ, ನಮಸ್ಕಾರ.